ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನಿಮ್ಮನೆ ಮಗಳು. ಮೊನ್ನೆ ನಮ್ಮ Sandeep Kodladi ಅವರು ಸ್ಟೇಟಸ್ ಅಲ್ಲಿ ಹಾಕಿದ್ರು. ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ಆಶ್ರಮಕ್ಕೆ ಸಿಮೆಂಟ್ ಅವಶ್ಯಕತೆ ಐತೆ, ಮೋಲ್ಡ್ಗೆ ಶಾರ್ಟೇಜ್ ಬಿದ್ದೈತೆ ಅಂತ. ಅವರು ಕೂಡ ಬಂದು ಒಂದು ವಿಡಿಯೋನ ಮಾಡಿದ್ರು. ಅವ್ರ ಸ್ನೇಹಿತರು, ಅವ್ರಿಗೆ ಬೇಕಾಗಿರುವಂಥ ವ್ಯಕ್ತಿಗಳು ಪ್ರತಿಯೊಬ್ಬರಿಗೂ ಆ ವಿಡಿಯೋನ ಶೇರ್ ಮಾಡಿದ್ರು. ಅವ್ರ ಸ್ಟೇಟಸ್ಗೂ ಆ ವಿಡಿಯೋನ ಹಾಕಿದ್ರು. ಸಾಕಷ್ಟು ಜನ ಅವ್ರ ಕೈಲಾದಷ್ಟು ಸಹಾಯನ ಮಾಡಿದ್ದೀರಾ ಸಿಮೆಂಟ್ ಮೂಟೆಗೆ. ಇವತ್ತು ಆ ಸಿಮೆಂಟ್ ಮೂಟೆನ ನಾವು ಮೋಲ್ಡ್ಗೆ ಯೂಸ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಯಾರ್ಯಾರೆಲ್ಲ ವಿಡಿಯೋನ ನೋಡಿದಾರೆ ಪ್ರತಿಯೊಬ್ಬ ವ್ಯಕ್ತಿಗೂ ನಿಮ್ಮ ಮನೆ ಮಗಳು ನಕ್ಷತ್ರ ಮಾಡೋ ನಮಸ್ಕಾರಗಳು. ನಿಮ್ಮಿಂದಾನೇ ಇವತ್ತು ನಾನು ಇಲ್ಲಿದ್ದೀನಿ. ಸೊ ದಯವಿಟ್ಟು ಇದೇ ಥರ ನಂತರ ನನಗೆ ನೀವು ಮಾಡಿರೋ ಸಪೋರ್ಟ್ ಪ್ರತಿಯೊಬ್ಬರ ಮೇಲೂ ಇರಬೇಕು. ಈ ಆಶ್ರಮ ಕಂಪ್ಲೀಟ್ ಆಗಬೇಕು ಅಂದರೆ ಅದು ನಿಮ್ಮ ಸಪೋರ್ಟಿಂದ ಮಾತ್ರ. ನೀವು ಕೊಡ್ಸಿರೋ ಸಿಮೆಂಟ್ ಇವತ್ತು ನನ್ನ ಹತ್ರ ಇದೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೆ ಸಹಾಯ ಮಾಡಿ. ಅದ್ರಲ್ಲಿ ಸಿಗೋ ಪುಣ್ಯನೇ ತುಂಬಾ ದೊಡ್ಡದು. ಸೊ ಮೊದಲನೇದಾಗಿ ಇನ್ನೊಂದು Sandeep Kodladi ಅವರಿಗೆ thanks and ಅವ್ರ ಸ್ನೇಹಿತರಿಗೆ ಎಲ್ಲರಿಗೂ thanks. ವಿಡಿಯೋನ ಶೇರ್ ಮಾಡಿರೋದಕ್ಕೆ, ಸಹಾಯ ಮಾಡಿರೋದಕ್ಕೆ ತುಂಬಾನೇ ತುಂಬಾ thanks. ಇವಾಗ 75 ಮೂಟೆ ಸಿಮೆಂಟ್ ಮೂಟೆಗಳನ್ನ ನಮ್ಗೆ ಕಳ್ಸಿಕೊಟ್ಟಿದ್ದಾರೆ ಸಂದೀಪ್ ಅವರು ಅವ್ರ ಸ್ನೇಹಿತರು ಹಾಕಿರೋ ಹಣದಲ್ಲಿ. ಸೊ ಪ್ರತಿಯೊಬ್ಬರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ.